ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಆರಂಭದಲ್ಲಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತನೆ ಮಾಡಿದ್ರು. ಬಿತ್ತನೆ ಮಾಡಲಾದ ಹೆಸರು ಬೆಳೆ ಚೆನ್ನಾಗಿ ಬಂದಿತ್ತು. ಆದ್ರೆ ನಿರಂತರ ಮಳೆಗೆ ಹೆಸರು ಬೆಳೆ ನಾಶವಾದ್ರೆ ಇನ್ನೊಂದು ಕಡೆ ಕಟಾವಿಗೆ ಬಂದ ಹೆಸರು ಬೆಳೆಗೆ ರೋಗ ತಗುಲಿ ನಾಶವಾಗಿದೆ. ಬೆಳೆ ಕಟಾವು ಮಾಡಲು ಆಗದೆ ರೈತರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರೈತರು ತಮ್ಮ ಕೈಯಾರೆ ಆರು ಎಕರೆ, ಹನ್ನೆರಡು ಎಕರೆ, ನಾಲ್ಕು ಎಕರೆ ಹೀಗೆ ಹೆಸರು ಬೆಳೆ ಬೆಳೆದಿದ್ದು ತಮ್ಮ ಕೈಯಾರೆ ನಾಶ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕುಕನೂರು ತಾಲೂಕಿನ ರೈತರು ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗ್ಯಾವ ಸರ್, ಪೂರ್ಣ ಹಾಳಾಗ್ಯಾವು. ಎಕರೆಕ ಹದಿನೈ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿವಿ. ಗೊಬ್ಬರ ಬೀಜ ಏನು, ಬಿಡೆ ಬೀಜ ಏನು, ಗೊಬ್ಬರ ಏನು ಎಲ್ಲ ಹಾಳಾಗಿವಿ. ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟಾವು ಮಾಡಿದ್ರೆ ಆರು ಎಕರೆ ಹೊಲ ಕಟಾವು ಮಾಡಿದ್ರೆ ಒಂದ್ ಚೀಲ ಹೆಸರಾಗೈತಿ. ಮಾರ್ಕೆಟ್ನಾಗ ನೋಡಿದ್ರೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಮಿಷನ್ ಅಲ್ಲಿ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಐತಿ. ಕ ಒಂದು ಆಳಿಲಿ ಬಿಡಿಸಿದ್ದ, ಕೌಲಿ ಕಾರ್ಮಿಕರಿಂದ ಬಿಡಿಸಿದ್ದಂದ್ರ ಇವತ್ತು ಎಷ್ಟಪ್ಪ ಅಂದ್ರ ಅದು ನಾಲ್ಕು ನಾಲ್ಕೂವರೆ ಐದು ಮಾರ್ ಲಾಸ್ಟ್ ಅದು. ಅವ್ರಿಗೆ ಕೂಡ ಅದು ಖರ್ಚು, ಈ ಮಿಷನ್ ಅಲ್ಲಿ ಹಾಕಿದ್ದು ಖರ್ಚು, ಎರಡು ಕಡೆ ಹೊಡ್ತೈತೆ ಅನ್ನೋದಕ್ಕೆ ನಾವು ಇದ್ದ ಹೊಲನ ಹರಿಗೆ ಮುಂದಾದ್ರ ಅದು ಮುಂದಲ್ ಹಿಂಗಾರಿ ಬೆಳೆಗಾರ ಅನುಕೂಲ ಆಗಲಿ ಅಂತೇಳಿ ಮಾಡಕತ್ತೀವಿ. ಶಿವರಾಜ್ ತಂಗಡಿಗೆ ಅವರು ಸಚಿವರು ಅದ್ರ, ಉಸ್ತುವಾರಿ ಮಿನಿಸ್ಟರ್ ಅದ್ರ ನಮ್ಮ ಕೊಪ್ಪಳ ಜಿಲ್ಲೆದಾಗ. ಅವರು ಬಂದು ಎಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ, ಅಧಿಕಾರಿಗಳನ್ನು ವೀಕ್ಷಣೆ ಮಾಡಿಲ್ಲ. ಎಲ್ಲರ ನಿರ್ಲಕ್ಷ್ಯದಿಂದ, ಒಂದು ಜನಪ್ರತಿನಿಧಿ ನಿರ್ಲಕ್ಷ್ಯದಿಂದ ನಾವು ರೈತರು ಹಾಳಾಗಕತ್ತೀವಿ. ಏಟ್ ರೈತ ಮುಖ್ಯಮಂತ್ರಿಲಿಂದ ಇದು ಮಾಡಿ ಒಂದು ಎಕರೆಕ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಒಂದು ಪರಿಹಾರ ಹಾಕಂತ ವ್ಯವಸ್ಥೆ ಆಗ್ಬೇಕು. ಹಗಲೆಲ್ಲ ಕೇಳಲ್ಲ, ನಿಮ್ಮ ಮನವಿ ಮಾಡ್ಕೊಂತೀವಿ. ನಮ್ ಕಷ್ಟ ಆದ್ರೆ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವು ಯಾರನ್ನ ಕೇಳೋಣ? ಹಾಗಾಗಿ ನಾವು ನಿಮ್ಮ ಏಟ್ರ ನಾವು ಪರಿಹಾರ ಹಾಕಿ ರೈತರನ್ನ ಉಳಿಸೋಂಥ ವ್ಯವಸ್ಥೆ ಆಗಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾನು ನಿಮ್ಗೆ ಕೇಳ್ಕೊಂತೀನಿ.